ನಮಸ್ಕಾರ, ನಾನು ಅಶೋಕ್. ನಾನಿವತ್ತು ನಮ್ಮ ಒಂದು ಸ್ವಲ್ಪ ಸಣ್ಣವು ಅಡಿಕೆ ಗಿಡ ಇದ್ದಾವೆ. ಒಂದು ಕಾಲು ಎಕರೆಗೆ ಹೋದ ವರ್ಷ ಅಡಿಕೆ ಗಿಡ ಹಾಕಿದ್ದೆ. ಈ ವರ್ಷ ಅದಕ್ಕೆ ಗೊಬ್ಬರ ಹಾಕ್ತಾಯಿದ್ದೀನಿ. ಕಾಮೆಂಟಲ್ಲಿ ಒಂದೆರಡು ಫೋಟೋ ಹಾಕ್ಬಿಟ್ಟು ಈ ಗಿಡಗಳಿಗೆ ಏನಾಗೈತೆ, ಯಾವ ಗೊಬ್ಬರ ಹಾಕ್ಬೇಕು ಅಂತ ಮಾಹಿತಿ ಕೊಡಿ ಅಂತ ಹೇಳಿದ್ದೆ. ಫಾಲೋವರ್ಸ್ಗಳು ಕೆಲವರು ಕಾಮೆಂಟ್ ಮಾಡಿದರು, ಒಬ್ಬೊಬ್ಬರು ಒಂದೊಂದು ಥರಕ್ಕೆ ಕಾಮೆಂಟ್ ಮಾಡಿದರು. ಎಲ್ಲದು ಸೇರಿ ಕಾಮೆಂಟಲ್ಲಿ ನಾನು ನೋಡಿಬಿಟ್ಟು ಈ ಗಿಡಗಳಿಗೆ ಒಂದು ನಾಲ್ಕು ಥರದ್ದು ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅವು ಯಾವ್ಯಾವ ಗೊಬ್ಬರ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ.
ಗೆಳೆಯರೇ, ಗಿಡಗಳ್ನ ಅಬ್ಸರ್ವ್ ಮಾಡಿರಿ, ಯಾವ ರೀತಿ ಇದಾವಂದರೆ ಸ್ವಲ್ಪ ಹಳದಿಗಾಗಿದ್ದಾವೆ. ಅದರ ಜೊತೆಗೆ ಎಲೆಯಲ್ಲಿ ಹೋಲ್ ಥರ ಕಾಣ್ತಾ ಇದೆ, ಚುಕ್ಕಿ ಚುಕ್ಕಿ ಥರ ಇದ್ದು ಎಲೆ ಒಣಗ್ತಾ ಇದೆ. ಅಂದರೆ ಪತ್ರ ಹರಿತಿರುತ್ತಲ್ಲ, ಅದು ನಾಶ ಆಗ್ತಾ ಇದೆ. ಆ ಕಾರಣದಿಂದ ಗಿಡಗಳು ಕುಂಠಿತವಾಗಿದ್ದಾವೆ. ಅದಕ್ಕೆ ಕೆಲವರು ಗಂಧಕ, ಬೋರಾನು, ಜಿಂಕು, ಸಲ್ಫರು ಇವೆಲ್ಲ ಕಡಿಮೆ ಇರುತ್ತವಲ್ಲ, ಆ ಕಾರಣದಿಂದ ಹಂಗಾಗಿರ್ತೈತೆ. ಅದರ ಜೊತೆಗೆ ನೈಟ್ರೋಜನ್ನು, ಎನ್ ಪಿ ಕೆನೂ ಹಾಕು ಅಂತ ಹೇಳಿದರು. ಕೆಲವರು ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕು ಅಂತಲೂ ಹೇಳಿದರು. ಅದಕ್ಕೆ ನಾನು ಎಲ್ಲರ ಅಭಿಪ್ರಾಯದಿಂದ ಈ ಸಲ ಒಂದು ಐದರಿಂದ ಆರು ಕೆಮಿಕಲ್ ಗೊಬ್ಬರನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಯಾವ್ಯಾವ ಅಂದರೆ ಎನ್ ಪಿ ಕೆ, ಅದ್ರ ಜೊತೆಗೆ ಲಘು ಪೋಷಕಾಂಶ ಆದ ಜಿಂಕು, ಬೋರಾನು, ಸ್ವಲ್ಪ ಗಂಧಕ, ಇವೆಲ್ಲ ಸೇರಿಸಿ ಒಂದೊಂದು ಗಿಡಕ್ಕೆ ಐವತ್ತರಿಂದ ನೂರು ಗ್ರಾಮು. ಇವು ಸಣ್ಣ ಗಿಡ ಅಲ್ವಾ ನೋಡಿರಿ, ಸಣ್ಣ ಗಿಡ ಆಗಿರೋದಕ್ಕೆ ಒಂದು ನೂರು ಗ್ರಾಮ್ ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ತಾಯಿಲ್ಲ. ನೂರಿಂದ ನೂರೈವತ್ತು ಗ್ರಾಮು ಒಂದು ಸಸಿಗೆ ಹಾಕ್ತಾಯಿದ್ದೀನಿ. ನೋಡೋಣ, ಇವಾಗ ಹಾಕಿದ್ದೀನಿ. ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಟ ಮೇಲೆ ಏನಾದರೂ ಗಿಡಗಳು ಚೆನ್ನಾದರೆ ನಾವು ಹಾಕಿರೋ ಪ್ರಯತ್ನ, ನಾವು ಹಾಕಿರೋ ಗೊಬ್ಬರ ಸಕ್ಸಸ್ ಆಗೈತೆ ಅಂತ. ಯಾಕೆಂದರೆ ಒಂದೊಂದು ಸಲ ಗೊಬ್ಬರ ಹಾಕಿದ್ರೂ ಗಿಡಗಳು ಚೆನ್ನಾಗಿರಲ್ಲ, ಗೊತ್ತಿಲ್ಲ ಸ್ನೇಹಿತರೆ. ಒಂದೊಂದು ಸಲ ಕೆಮಿಕಲ್ ಗೊಬ್ಬರನೂ ಏನು ಕ್ವಾಲಿಟಿ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಇಳುವರಿನೂ ಕಡಿಮೆ ಆಗುತ್ತದೆ. ಆ ಕಾರಣದಿಂದ ನೋಡೋಣ, ಹಾಕಿದ್ದೀನಿ. ಇನ್ನು ಒಂದು ತಿಂಗಳೊಳಗೆ ಕಲ್ಲರ್ ಚೇಂಜಾಗಿ ರೋಗ ಏನಾದರೂ ಕಂಟ್ರೋಲಿಗೆ ಬಂತು ಅಂದರೆ ನಾನು ಹಾಕಿರೋ ಗೊಬ್ಬರ ಸಕ್ಸಸ್ ಆಗೈತೆ ಅಂತ. ಇಲ್ಲಾಂದರೆ ಹಾಕಿರೋ ಗೊಬ್ಬರ ಸಕ್ಸಸ್ ಆಗಿಲ್ಲ. ಯಾಕೆಂದರೆ ಸ್ವಲ್ಪನಾರ ಗೊಬ್ಬರ ಹಾಕಿದ ಮೇಲೆ ಗಿಡ ಬಲವಾಗಬೇಕು. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಸುಮ್ಮನೆ ಗಿಡಗಳು ನೋಡಿರಿ ಪ್ರಯೋಜನ ಇಲ್ಲ, ಅವು ಬೆಳವಣಿಗೆನೂ ಆಗಲ್ಲ. ಆಮೇಲೆ ಹಳ್ದಿಗಿರೋವು ಹಸ್ರಿಗೆ ತಿರುಗಬೇಕು. ಹಸ್ರಿಗೆ ತಿರುಗಿದಾಗ ಆರೋಗ್ಯವಿದ್ದಾವೆ ಅಂತ ಅರ್ಥ.